ಮೂರು ದಿನದಿಂದ ವೇಟಿಂಗ್ ಮಾಡೋರು ಎಲ್ಲ ಬಂದು ಬಂದು ಹೋಗವ್ರೆ. ಈಗ ನಾವೇ ಬಂದು ನಮಗೆ ಗುರು. ಫೈನಲಿ ನಾನು ಇದ್ರ ಹತ್ರ ಬಂದೆ, ಬಂಡಿಪಾಳ್ಯ ಸಿಗ್ನಲ್ ದಾಟ್ಬಿಟ್ಟು ಸುಮಾರು ದೂರ ಬಂದೆ. ಅಣ್ಣ ಒಸಿ ಟೈಟ್ ಮಾಡಲಿಲ್ಲ ಕಾಣದನದ. ಹಾಂ, ಆದರೂ ಒಂದೊಂದು ಟೈಮ್ ಗೊತ್ತಾಗಲ್ವಲ್ಲಣ್ಣ, ಅನುಭವ ಇರೋರಿಗೆ ಜಾಸ್ತಿ ಗೊತ್ತಿರುತ್ತೆ. ಪಾಯಿಂಟ್ ಹತ್ರ ಬಂದಿದ್ದೀವಿ. ಗಾಡಿ ಸಿಂಗಲ್ ರೋಡ್ ಇದು, ಮಾಲಲ್ಲಿ ರೆಡಿ ಆಗ್ತೈತಿ ಇವಾಗ, ಅದನ್ನು ಹಾಕಬೇಕು. ಏನಪ್ಪ ಅಂತಂದರೆ ಮಾಲ್ ಹಾಕಿದ್ರೆ ಅವೆಲ್ಲ ವೈಟ್ ಫಂಗಲ್ಸ್ ಬರ್ತವೆ ನೋಡಿ. ಅಲ್ಲಿ ಗಾಡಿ ರೆಡಿ ಆಗ್ತೈತಾ, ಅದರಲ್ಲಿ ಹಾಕೋಬೇಕು. ಇಲ್ಲಿ ಜಾಗನೇ ಇಲ್ಲ ಈ ರೋಡಲ್ಲಿ. ಒಂದು ಗಾಡಿ ಬಂದರೆ ಒಂದು ಗಾಡಿ ಪಾಸ್ ಆಗಲ್ಲ. ಹಂಗಾಗಿ ಗಾಡಿ ಸೈಡ್ಗೆ ಹಾಕಿದ್ದೀನಿ ಇವಾಗ. ಆ ಮಾಲ್ ಎಷ್ಟು ಬರುತ್ತೆ ಅಷ್ಟನ್ನ ತುಂಬ್ಕೊಂಡು ಇನ್ನೊಂದು ಪಾಯಿಂಟಿಗೆ ಹೋಗಬೇಕು. ಚಿಲ್ಲರೆ ಚಿಲ್ಲರೆ ಐಟಮ್ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಲಾಟ್ ಹಾಕ್ಬಿಟ್ರೆ ಬೇಗ ಒಂದು ಎರಡು ಗಂಟೆ ಮೂರು ಗಂಟೆ ಹೊತ್ತಿಗೆ ಗಾಡಿ ಲೋಡ್ ಆಗುತ್ತೆ. ಏನು ಮಾಡ್ತೀರಾ, ಏನು ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಲೋಡ್ ಮಾಡ್ಕೊ ಹೋಗೋಣ ಬನ್ನಿ. ಕೋಳಿ ಫಾರ್ಮ್ ಹತ್ರ ಹಾಕಿದ್ದೀನಿ ಗಾಡಿನ. ಅಲ್ಲಿ ಸ್ಮೆಲ್ಲು ಅಂತ ಬನ್ನಿ, ಇರೋಕ್ಕಾಗಲ್ಲ ಅಲ್ಲಿ. ಇನ್ನೊಂದು ಪಾಯಿಂಟಿಗೆ ಬಂದು ಹೊಲದೊಳಗಡೆ ಹಾಕಿದ್ದೀವಿ ಗಾಡಿನ. ಈಗ ಆಲ್ರೆಡಿ ಲೋಡ್ ಮಾಡಿದ್ದಾರೆ. ಇಲ್ಲೊಂದು ಒಂದು ಮೂವತ್ತು ನಲ್ವತ್ತು ಚೀಲ ಇದ್ದು, ನಲ್ವತ್ತು ನಲ್ವತ್ತೈದು ಚೀಲ ಇದ್ದು ಲೋಡ್ ಆಗಿದೆ. ಇನ್ನೊಂದು ಜಾಗದಲ್ಲಿ ಒಂದು ನೂರೈವತ್ತು ಚೀಲ ಇದೆ ಅಂತೆ, ಅಲ್ಲಿಗೆ ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ. ಈಗ ಅವ್ರ ಮಗ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ಬ್ರೋಕರ್ ಮಗ. ಅವ್ರ ಜೊತೆ ಹೋಗ್ಬೇಕೀಗ. ಇಲ್ಲಿ ಹಳ್ಳಿ ಒಳಗಡೆ ಎಲ್ಲಿ ಎಲ್ಲಿ ಅಂತ ಗೊತ್ತಿರಲ್ವಲ್ಲ, ಹಾಗಾಗಿ ಅವ್ರು ಬಂದು ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಗಾಡಿ ಇಲ್ಲೇ ಪಾರ್ಕ್ ಮಾಡಿದ್ವಿ. ಏನು ಹೊಲದೊಳಗಡೆ ಲಾರಿಯಲ್ಲಿ ಹೊಡಿಬೋದು, ಕ್ಯಾಂಟ್ರ್ ಗಿಂಟ್ರು ಹೊಡೆಯೋಕ್ಕಾಗಲ್ಲ ಇಲ್ಲಿ. ಆ ಮನೆ ಐತಲ್ಲ, ಆ ಮನೆ ಪಕ್ಕದಲ್ಲಿ ಹೋಗ್ಬೇಕು ಇವಾಗ ಒಳಗಡೆಗೆ, ರೋಡಿಗೆ, ಮೇನ್ ರೋಡಿಗೆ. ಕಡೆ ಎಲ್ಲ ಹೆಚ್ಚು ಕಡಿಮೆ ಈಗ ನೂರೈವತ್ತು ಚೀಲ ಹಾಕಿದ್ದಾರೆ. ಇಲ್ಲೊಂದು ಮೂರು ಚೀಲ ಇದ್ದಾವೆ ಈ ಮನೆ ಹತ್ರ. ಒಂದು ಮೂರು ಚೀಲ ತಗೊಂಡು ಇವಾಗ ಇನ್ನೊಂದು ಪಾಯಿಂಟ್ ಐತೆ ಇಲ್ಲಿ, ಎರಡು ಪಾಯಿಂಟ್ ಇದೆ, ಆ ಪಾಯಿಂಟಿಗೆ ಹೋಗ್ಬೇಕು. ಇಲ್ಲಿ ಮೂರು ಚೀಲ ಹಾಕಿರೋ ಇನ್ನೊಂದು ಬಿಲ್ ಎಂಟ್ರಿ ಮಾಡಿ ಕೊಟ್ಬಿಡ್ಬೇಕು. ಇದೊಂದು ಇನ್ನೊಂದು ನಿಮಿಷ ಆಗ್ಬಿಟ್ಟೈತೆ ನನಗೆ, ನಾನೇ ಬಿಲ್ ಎಂಟ್ರಿ ಮಾಡಿ ಕೊಟ್ಟು ಹೋಗ್ಬೇಕು. ಅದೇ ಬೇಜಾರಪ್ಪ ಇಲ್ಲಿ, ಅದೇ ಬೇಜಾರಾಯ್ತಿರೋದು. ರೈಟ್ ಹೇಳ್ಬಿಟ್ಟು ರೈಟ್ರನ್ನ, ಇವ್ರು ರೈಟ್ರು ಅಂತೀನಿ, ಇವರು ಬ್ರೋಕರ್ ನನ್ನ ಮೇಲೆ ಕೂಗಾಡ್ತವ್ರೆ, ನಾನೇನು ಮಾತಾಡಿಲ್ಲ ಅವ್ರ ಮೇಲೆ.
तीन चिला के इसको चीटी दो।
ठीक है, वो कितना ಅಲ್ಲಿ उधर कितना बोरे हो गया?
उधर हो गया छत्तीस।
छत्तीस, ತರ್ಟಿ ಸಿಕ್ಸ್.
ಉಸ್ಕೋ ನಾಮ್ ಕ್ಯಾ ಹೈ? ಹಾಂ, ಮೂರು ದಿನದಿಂದ ವೇಟಿಂಗ್ ಮಾಡೋರೆಲ್ಲ ಬಂದು ಬಂದು ಹೋಗವ್ರೆ. ಈಗ ನಾವೇ ಬಂದು ನಮಗೆ ಋಣ ಇರೋದು ನೋಡಿ, ಅದಕ್ಕೆ ಬಂದು ತುಂಬ್ತಾ ಇದೀವಿ.
किया था ना, ऐसा कर दिया।
ಗೌಡ್ರು ಬೇಜಾರಾಗೋಗ್ಬಿಡೈತೆ ಮೂರು ದಿನದಿಂದ. ಎಷ್ಟು ದಿನದಿಂದ ಬೇಜಾರಾಯ್ತೆ ಗೌಡ್ರೆ? ಎಷ್ಟು ದಿನದಿಂದ ಬೇಜಾರಾಯ್ತೆ?
ಒಂದು ವಾರ ಆತು ಕಣ, ಅವನ ಯಾರು ಪ್ರತಿ ಅಲ್ಲ ಅವನ ಅವನು
ಪ್ರತಿ ಅಣ್ಣ ಅಲ್ಲಿ ಮಂತೆ ಇರ್ಬೇಕು.
ಥೂ, ನಮ್ಮ ಬಾಯಿ ಮಣ್ಣಾಕೋತಂದು ಸಕ್ಕರೆ ಹಾಕ ಅವನಿಗೆ.
ಏನ್ ಮಾಸ್ಟರ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡಕತ್ತೆ?
ಚಿಕ್ಕಪ್ಪ ಆಗ್ಬೇಕು ನಾನು, ನನ್ನ ಬಿಡ್ತಾನೆ.
ಹಾ
ಓ ಸತಿಲು ಹಂಗೆ ಸೋ ಹೊಲ್ಸ್ಬಿಟ್ಟ. ಆ ಹುಡ್ಗಗೆ ಹೇಳ್ತೀನಿ ಕೊಡ ಪ್ರತಿಗೆ ಅಂತೀನಿ, ನೈಜನ ರೀ ತೂ ಬಂದ್ ಕೊರ್ರೆ ಅಂತಾರೆ.
ಹಾ ಅರೆ ಅರೆ ಫಟಾಫಟ್ ಅರೆ
ಅಲ್ಲಿ ಅಲ್ಲಿ ಆಗಿತ್ತು.
ಭಾಯ್ ಮಾನ್ಸರ್ ಬಿಸಲ್ ಲೇಕೆ ಆओ, एक बार ಚೆಕ್ ಕರೋನ. ಲಾಸ್ಟ್ ಪಾಯಿಂಟಿಗೆ ಬಂದಿದ್ದೀವಿ. ಇದೊಂದು ಲಾಸ್ಟ್ ಪಾಯಿಂಟಲ್ಲಿ ಲೋಡ್ ಆದರೆ ಲೋಡ್ ಮಾಡ್ಕೊಂಡು ಇವಾಗ ಹೊರಡಬೇಕು. ಇನ್ನೂ ಎಂಬತ್ತು ನೂರು ಚೀಲ ಹಾಕ್ಬೇಕಾಗುತ್ತೆ. ಇನ್ನೂ ತೊಂಬತ್ತಾರು ಚೀಲ ಹಾಕಬೇಕು. ಇಲ್ಲಿ ತೊಂಬತ್ತಾರು ಚೀಲ ಆಗೋ ಡೌಟ್ ಇದು ರಾಶಿ. ನೋಡೋಣ ಎಷ್ಟು ಕಿತ್ನ ಬೋರಿ ಇವತ್ತ ಸತ್ತರ್ ಹೋಗ್ಯಾ, ಇನ್ನೂ ಕಮ್ಮಿ ಆಗುತ್ತೆ ನೋಡೋಣ. ವೆದರ್ಗೆ ಏನು ಸಖತ್ತಾಗಿ ಕಾಣ್ತೈತೆ ಗುರು, ಏನು ಹೇಳು ಗುರು, ಏನೋ ಪೀಸಾಗಿ ಕಾಣ್ದಂಗೆ ಕಾಣ್ತೈತೆ. ಇಲ್ಲಿ ಲೋಡ್ ಮಾಡ್ಕೊಂಡು ಎಲ್ಲ ಇವತ್ತು ಬ್ರದರ್ಸ್ ಎಲ್ಲ ಲೋಡ್ ಮಾಡಿದ್ದಾರೆ. ಬನ್ನಿ ನಾವು ಹೋಗೋಣ ಅವ್ರ ಜೊತೆ. ಹಾಸನಿಗೆ ಹೋಗಿ ಬಿಲ್ಲು ಕೇಳ್ಕೊಂಡು ಟಿ ನರಸೀಪುರಕ್ಕೆ ಅಂತ ಹೇಳವ್ರೆ. ಟಿ ನರಸೀಪುರಕ್ಕೆ ಟಿ ನರಸೀಪುರ ಇಲ್ಲ ತುಮಕೂರು ಆದ್ರೆ ತುಮಕೂರು ನೋಡೋಣ. ನನ್ನ ಪ್ರಕಾರ ಟಿ ನರಸೀಪುರಕ್ಕೆ ಕೊಡಿ ಅಂತ ಹೇಳಿ ನಾನು ಟಿ ನರಸೀಪುರ ಬೇಗ ಖಾಲಿಯಾಗಿ ಮಾಡ್ಕೊಂಬರ್ಬೋದಲ್ಲ ಅಂತ. ಆಯ್ತಣ್ಣ ಕೊಡ್ತೀವಿ ಬಾ ಅಂತ ಹೇಳವ್ರೆ. ಅವ್ರು ರೈಟ್ರು ನಮ್ಮ ಮನೆ ಪಕ್ಕತಾರೆ ಬ್ರದರು, ಹಂಗಾಗಿ ನೋಡೋಣ ಹೇಳೋಣ ಬ್ರದರ್ಗೆ. ಫೈನಲಿ ಗುರು ಹಗ್ಗ ಎಲ್ಲನೂ ಬಾಡಿ ಲೆವೆಲಿಗೆ ಕರೆಕ್ಟಾಗಿ ಲೆವೆಲ್ ಮಾಡಿಸ್ಬಿಟ್ಟು ಎಲ್ಲ ನೀಟಾಗಿ ಹಗ್ಗ ಹಾಕಿಸ್ತಾ ಇದೀವಿ. ಕ್ಯಾ ಹುವಾ?
उसको बोलो पानी लगा।
ಪಾನಿ ಲೇಕೆ ಆನಕ ಓ ಚಲ್ತಾ ಹೈ
उसको बोलो ना।
ಬೋಲ್ತಾ. ಅಂಕಲ್ ಒಂದು ವಾಟರ್ ಕ್ಯಾನಲ್ಲಿ ನೀರು ತಂದು ಕೊಡ್ತೀರ ಅವ್ರ? ನೀರು ಬೇಕಂತೆ.
ಇಲ್ಲ ಈಗಲ
ಹಾಂ ಕುಡಿಯೋಕೆ. ಹಾಂ ಫೈನಲಿ ಈಗ ಎಷ್ಟು ಆಗಿದೆ ಲೋಡು ಎಲ್ಲ ನೀಟಾಗಿ ಕತ್ರಿ ಹೊಡಿಸ್ತಾ ಇದೀನಿ. ಒಳಗಡೆಗೆ ಈ ಥರ ನೀಟಾಗಿ ಹಗ್ಗ ಹೊಡ್ಸ್ಕೊಂತೀವಿ.
ಬೈಕಲ್ಲ ನೋಡು, ಇಡ್ಡಪ್ಪ ನೀರು ಏನ್ ಮಾಡಿದ್ರು ರೋಗ ನೋಡು ಇದಾವ.
ಈ ಒಂದು ಸ್ವಲ್ಪ ಎತ್ಲಾಗ ಹೋಗಲ್ಲ ಇವು.
ಓಕೆ,
ಹಾಂ ಒಂದು ಹಿಡ್ಕೊ ಬಂದ್ಬಿಡಿ ಹಂಗೆ ಒಂದು ಕ್ಯಾನ.
ಕೆಳಗೆ ಇಟ್ಟಂಗ್ರಿ ಬರ್ತೀನಿ.
ಹಾಂ
ಇಲ್ಲಿಗೆ ಬರ್ಬೇಕಾ?
ಹಾಂ ಇಲ್ಲಿಗೆ ಬನ್ನಿ ಸರಿ.
ಈ ಥರ ಹಗ್ಗ ಹೊಡೆಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಹಂಗಾಗಿ ಈ ಥರ ಹಗ್ಗ ಹೊಡೆಸ್ತಾ ಇದ್ದೀವಿ.
हाँ हो गया सर, बेस्ट।
ಮೇಗಡಿಕೆ ಟಾರ್ಪಲ್ ಹಾಕ್ಬಿಟ್ಟು ದೂರ ದೂರಕ್ಕೆ ಹಗ್ಗ ಹೊಡೆಯೋಣ, ಆವಾಗ ಇದು ಸೇಫ್ಟಿ ಆಗುತ್ತೆ.
वो किधर दिया?
ಬನ್ನಿ, ಹಾಂ ಹಗ್ಗ ಟಾರ್ಪಲ್ ಹಾಕೊಂಡು ನೀಟಾಗಿ ಮೇನ್ ರೋಡಿಗೆ ಹೋಗೋಣ. ಹೋಗಿ ಬಿಲ್ ಗಿಲ್ ಕಲೆಕ್ಟ್ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಬ್ರದರ್ಸ್ದು ಗಾಡಿಗಳೆಲ್ಲ ಲೋಡ್ ಆಗಿದಾವಂತೆ, ಬರೋಣ. ಒಬ್ರದ್ದು ಬ್ರದರ್ದು ಆಲ್ಟ್ ಆಗ್ಬೋದು ಮೋಸ್ಟ್ಲಿ, ಇಲ್ಲ ಅಂತ ಅಂದರೆ ಅವರು ಟಿ ನರಸೀಪುರಕ್ಕೆ ಬರ್ಬೋದು. ತಮಿಳ್ನಾಡಿಗೆ ಅಂತ ಹೋಗಿ ಅಲ್ಲೇ ಇದ್ದಾರೆ. ನೋಡೋಣ ಬನ್ನಿ, ಬಂದರೆ ಸಿಗ್ತಾರೆ. ದೊಡ್ಡಹಳ್ಳಿಲಿ ಎಲ್ಲ ಭೇಟಿ ಆಗೋದು. ಗುರು ಬಂದು ಬಿಲ್ ಗಿಲ್ಲೆಲ್ಲ ತಗೊಂಡಾಯ್ತು. ಒಂದು ಇವೇ ಬಿಲ್ಲು ಮಾಮೂಲಿ ಒಂದು ಅಲ್ಲಿ ಎಂಟ್ರಿ ಮಾಡ್ಸೋಕೆ ಒಂದು ಆರ್ ಎಮ್ ಸಿ ಬಿಲ್ಲು ಎಲ್ಲ ಕೊಡ್ತಾರೆ. ಗಾಡಿ ಬಿಡ್ಕೆನಹಳ್ಳಿಲಿ ಐತೆ, ಹೊರಡ್ಬೇಕು. ಇನ್ನೊಂದು ಗಾಡಿ ಬರ್ತೈತೆ ನಮ್ಗೆ ಜೊತೆಗೆ ಸುಗುಣಕ್ಕೆ ಲೋಡ ಐತೆ, ಅದು ಅದು ಜೊತೆಲೇ ಹೋಗ್ಬೇಕು ಇವಾಗ. ಮನೆ ಹೋಗೋಣ, ದೊಡ್ಡಹಳ್ಳಿಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ನೆಮ್ಮದಿ ಆರಾಮಾಗಿ ಚಿಲ್ಲಾಗಿ ಹೋಗೋಣ. ಮೈಸೂರು ಬೈಪಾಸ್ ರೋಡಲ್ಲೇ ನೈಟು ಸುಮಾರು ಹನ್ನೆರಡು ಒಂದು ಗಂಟೆ ಅಂತ ಆದರೆ ಬೈಕ್ನವ್ರು ಎಲ್ಲೋ ರೇರ್ ಒಂದು ಎರಡು ಬೈಕ್ ಏನೋ ಡ್ಯೂಟಿ ಪಾಟಿ ಹೋಗಿರ್ತಾರಲ್ಲ ಅವ್ರು ಹೋಗ್ತಾರೆ. ಫುಲ್ಲು ಫ್ರೀ ಇರುತ್ತೆ ಗುರು, ಬೈಪಾಸೇ ಫುಲ್ ಫ್ರೀ, ವೆಹಿಕಲೇ ಓಡಾಡಲ್ಲ, ಚ ಲಾರಿಗಳುವೆ ರೇರು ಎಲ್ಲ ನಿಲ್ಲಿಸ್ಕೊಂಡು ಮಲಗಿರ್ತಾರೆ. ಫುಲ್ ಆರಾಮಾಗಿ ಹೋಗ್ತಾ ಇದೀನಿ. ಅವಾಗಲೇ ಹೇಳ್ದಂಗೆ ನಿಮಗೆ ಸಾಂಗ್ ಜ್ಞಾಪಕ ಬರುತ್ತೆ ಅಂತ ಹೇಳಿದ್ನಲ್ಲ, ಅದು ಬಾಯಿ ಈಗ ರೀಲ್ಸ್ ನೋಡ್ಬೇಕಾದ್ರೆ ಸಿಕ್ಬಿಡ್ತಾವ ನಿಮಗೆ. ಅರ್ಧ ರಾತ್ರಿಯಲ್ಲಿ ಅರ್ಧ ನಿದ್ದೆಯಲ್ಲಿ ತಾಯಿ ಹಾಡು ಎಲ್ಲಿ ಲಾಲಿ ಹಾಡು ಎಲ್ಲಿ ಅಂತ ಏನ್ ಶಂಕರ್ನಾಗ್ ಅವ್ರದ್ದು ಸಾಂಗ್ ಅದು. ಆ ಏನ್ ಪದ ಅರ್ಥ ಬರ್ದವ್ರೆ, ಆ ಪದಗಳನ್ನ ವರ್ಣಿಸಕ್ಕಾಗಲ್ಲ. ಕರೆಕ್ಟಾಗಿ ಮನುಷ್ಯನ ಜೀವನದಲ್ಲಿ ಏನೇನ್ ಆಗುತ್ತೆ, ಏನೇನ್ ಮಾಡ್ಬೋದು, ಅದು ಹೆಚ್ಚು ಕಡಿಮೆ ನಮ್ಮ ಡ್ರೈವರ್ಗಳಿಗೆ ಆಲ್ಮೋಸ್ಟ್ ಆ ಸಾಂಗ್ ಹೊಂದುತ್ತೆ. ಮತ್ತೆ ಅನಾಥರಿಗೆ ಜಾಸ್ತಿ ಹೊಂದುತ್ತೆ ಇಬ್ರಿಗೂ. ಆ ನೋಡಿ ಎಷ್ಟು ಮೈಂಡ್ ಸೆಟ್ಟಲ್ಲಿ ಅವತ್ತಿನ ಕಾಲದಲ್ಲೇ ಬರ್ದವ್ರೆ ಅಂತ ಅಂದ್ರೆ, ಇನ್ನು ಈ ಸಾಂಗ್ ಬಂದಾಗ ನಾವು ಎಷ್ಟು ಚಿಕ್ಕವರು ಅಂತ ನನಗೆ ಗೊತ್ತಿಲ್ಲ ಇನ್ನೂ. ಆ ಸಾಂಗ್ ಏನ್ ಸಖತ್ತಾಗೈತೆ ಗುರು, ಅದೇನೋ ಒಂಥರ ಕೇಳಕ್ ಒಂಥರ ಖುಷಿ ಆಗುತ್ತೆ. ಆ ಒಂಥರ ಒಂಥರ ಫೀಲ್ ಅದು ಸಾಂಗ್ ಕೇಳಕ್ ನಾವು ಹೋಯ್ತಾ ಇದ್ರೆ. ಎಲ್ಲ ಆಲ್ಮೋಸ್ಟ್ ಯಾರ್ಯಾರು ಕ ಈ ಸಾಂಗ್ ಕೇಳಿದ್ರ ಅಂತ ನೋಡೋಣ. ನಮ್ಗೆ ಹಾಡು ಹೇಳಕ್ ಬರಲ್ಲ, ಸುಮ್ಮನೆ ಒಂದ್ ಎರಡು ಪದ ಬ ನೋಡಿದ್ನಲ್ಲ ಅಂತ ರೀಲ್ಸಲ್ಲಿ ಅಂತ ಹೇಳ್ದೆ. ಯಾರು ದಯವಿಟ್ಟು ಚಪ್ ತಪ್ಪಾಗಿ ತಿಳ್ಕೊಬೇಡಿ. ಯಾರು ಜಾಸ್ತಿ ಜನ ಈ ಸಾಂಗ್ ಕೇಳಿದ್ರೆ ನೋಡೋಣ, ಕಮೆಂಟ್ ಹಾಕಿ ನೋಡೋಣ. ಅಂತೂ ಇಂತೂ ಫೈನಲ್ ಫ್ಯಾಕ್ಟ್ರಿ ಹತ್ರ ಬಂದು ಇದೆ ಫ್ಯಾಕ್ಟ್ರಿ. ಅಲ್ಲಿ ಮುಂದಗಡೆ ಗೇಟ್ ಇದೆ. ಇದು ನಮ್ಮ ಹಾಸನ ಗಾಡಿ, ಅದೊಂದು ಮುಂದೆ ಇರೋದು ನಮ್ದು ಹಾಸನ ಗಾಡಿ, ಲೋಡಿಂಗ್ ಗಾಡಿ ಇರೋದು. ಗಾಡಿ ಇಲ್ಲೇ ಇದು ಹಾಕಿದ್ದೀನಿ, ಇಲ್ಲೇ ಸೈಡ್ಗೆ ಹಾಕೊಂಡು ಮಲ್ಕೊಳ್ಳಿ ಅಂತ ಹೇಳವ್ರೆ. ಗಾಡಿ ಸೈಡ್ಗೆ ಹಾಕೊಂಡು ಇಲ್ಲೇ ಮಲ್ಕೊಳ್ಳೋಣ, ಏನು ತಲೆ ಬಿಸಿಲ್ಲ ಇನ್ನು. ಬೆಳಿಗ್ಗೆ ಎದ್ದು ಅವರೇ ಕರೀತೀರಿ ಅಂದ್ಬಿಟ್ಟು ಗೇಟ್ ಬಿಲ್ಲಲ್ಲಿ ಇದರಲ್ಲಿ ಎಂಟ್ರಿ ಮಾಡ್ಕೊಂಡು ಮೊಬೈಲ್ ನಂಬರ್ನೂ ಸರಿ ಆಯ್ತು ಮಲ್ಕೊ ಹೋಗಪ್ಪ ಅಂತ ಹೇಳಿದರು.
ನಾವು ಮಲ್ಕೊಂಡು ಬೆಳಿಗ್ಗೆ ಗಾಡಿ ಖಾಲಿ ಮಾಡ್ಕೊಂಡು ಹೋಗೋಣ. ಟೈರ್ ಎಲ್ಲ ಮಾತ್ರ ಸರಿಯಾಗಿ ಹೀಟ್ ಆಗ್ಯಾವೆ, ಸುಟ್ಟೋಯ್ತಾವ. ನಾನ್ ಸ್ಟಾಪ್ ಹೊಡ್ಕೊ ಬಂದಿದ್ದೀನಿ ನಾನು ತಾನೇ. ಏನೂ ಮಾಡಂಗಿಲ್ಲ, ಟೈರ್ ಹೀಟ್ ಆಗವೆ, ಬೆಳ್ಕರಿ ಹೊತ್ತಿಗೆ ಕೂಲ್ ಆಯ್ತವೆ. ಆರಾಮಾಗಿ ಮೈಕೇಳೋಣ ಈಗ ಫುಲ್ಲು ಎಲ್ಲ ನಾನ್ ಸ್ಟಾಪ್ ಬಂದು. ಟೈರು ಅಲ್ಲಿ ಹೊಲದೊಳಗೆ ಒಂದು ಸ್ವಲ್ಪ ಉಜ್ಜಿದಂಗೆ ಆಯ್ತಲ್ಲ, ಅದರಿಂದ ನನಗೆ ಟೈರ್ ಜಾಸ್ತಿ ಹೀಟಾಗಿದ್ದವು. ನಾನು ನಾನ್ ಸ್ಟಾಪ್ ಹೊಡೆದೆ, ಅದೊಂದು ಬೇಜಾರು. ಏನೂ ಮಾಡೋಂಗಿಲ್ಲ. Sorry my boy, sorry my toy. ನಿಲ್ಲಿಸ್ದಂಗೆ ಹೊಡ್ಕೊ ಬಂದಿದ್ದೀನಿ, ಜಾಗ ಇದ್ದಾಗ್ಬಿಡುತ್ತೆ ಅಂದ್ಬಿಟ್ಟು. ಯಾರು ಬೇರೆಯವ್ರು ಬಂದು ಹಾಕೊಬಿಟ್ರೆ ಸೀರಿಯಲ್ಲಿಗೆ ಭಾರಿ ಕಷ್ಟ ಆಯ್ತು ನಾಳೆ ಶನಿವಾರ ಅಲ್ಲ ಅಂತ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನೈಟ್. ನಮ್ಮ ಡ್ರೈವರ್ ಜೀವನ ಅಷ್ಟೇ, ಒಂದು ಅವರಲ್ಲಿ ಗುಡ್ ನೈಟ್ ಹೇಳ್ತೀನಿ, ಗುಡ್ ಮಾರ್ನಿಂಗ್ ಹೇಳೋ ಟೈಮಲ್ಲಿ. ಗುಡ್ ನೈಟ್, ಗುಡ್ ನೈಟ್. ಬೆಳಿಗ್ಗೆ ಎದ್ದು ನೋಡೋಣ. ಗುರು ಆರೂವರೆಗೆ ಎಬ್ಬರಿಸಿದ್ರು. ಆರೂವರೆಗೆ ಎಬ್ಬರಿಸ್ಬಿಟ್ಟು ಗಾಡಿನ ಪಾರ್ಕ್ ಮಾಡೋಕೆ ಹೇಳವ್ರೆ. ಟಾರ್ಪಲ್ ಬಿಚ್ಚಬೇಕು ಇವಾಗ. ನಮ್ಮ ಹಾಸನ ಗಾಡಿಗಳು ಸುಮಾರು ಬಂದಿದ್ದಾವೆ, ಎಲ್ಲ ಟೋಟಲಿ ಎಲ್ಲ ಸೇರಿಸಿ ಎಲ್ಲ ಒಟ್ಟಿಗೆ ಗಾಡಿ ಬಿಚ್ಚಿ ಟಾರ್ಪಲ್ ಬಿಚ್ಚಿಬಿಟ್ಟು ಶಾಂಪಲ್ ಕೊಡ್ತೀವಿ. ಶಾಂಪಲ್ ಕೊಟ್ಟಾದ್ಮೇಲೆ ಗಾಡಿನ ಈಗ ಬರೋಕೈತೆ ಈಗ ಹೋಗೋಣ. ಎಷ್ಟೊತ್ತಿಗೆ ಬಿಡಿಸ್ಕೊತಾರೆ ಅಂತ ಟಾರ್ಪಲ್ ಬಿಚ್ಚ ಮನೆ. ಇವಾಗ ಗಾಡಿ ಇವಾಗ ಪಾಯಿಂಟಿಗೆ ಹಾಕ್ಸ್ಕೊಂಡಿದ್ದಾರೆ. ಸುಮಾರು ಹನ್ನೆರಡು ಗಂಟೆ ಆಯಿತು. ಶಾಂಪಲ್ ಎಲ್ಲ ಬರೋದಕ್ಕೆ ಅವಾಗಲೇ ಹೇಳ್ದಂಗೆ ಖಾಲಿ ಮಾಡ್ತಾ ಇದ್ದಾರೆ ಗೋಡನ್ನು. ಅಲ್ಲಿ ಟಿ ನರಸೀಪುರದಲ್ಲಿ ಆದರೆ ಬೇಗ ಖಾಲಿ ಆಗುತ್ತೆ ಇಮಿಡಿಯೇಟ್ಲಿ. ಹಿಂಗೆ ಅಲ್ಲಲ್ಲೇ ಎಳೆದು ಬಿಟ್ಕೋತಾರೆ, ಇದು ಅಲ್ಲಿಗೆ ಒಟ್ಕೊ ಹೋಗಿ ಲಾಟ್ ಹಾಕ್ತವ್ರೆ. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಇದಕ್ಕೆ ಇವಾಗ ಒನ್ ಅವರ್ ಎರಡು ಅವರ್ ಆಗ್ಬೋದು ಅನ್ಕೋತೀನಿ ನನ್ನ ಪ್ರಕಾರ ನನ್ನ ಗಾಡಿ ಖಾಲಿ ಆಗೋಕ್ಕೆ. ಪರವಾಗಿಲ್ಲ, ಖಾಲಿ ಮಾಡ್ಕೊಂಡು ಹೋಗೋಣ. ಇನ್ನೂ ನಮ್ಮ ಹಾಸನ ಗಾಡಿಗಳು ಮೂರು ಹಂಗೆ ಇದ್ದಾವೆ. ಇಲ್ಲಿಂದ ಖಾಲಿ ಮಾಡ್ಕೊಂಡು ಏನಾದ್ರು ಲೋಡ್ ಐತೆ ಕೇಳ್ಕೊಂಡು ವಿಚಾರಿಸ್ಕೊಂಡು ಹೊರಡೋಣ ಬನ್ನಿ. ನಮ್ಮ ಇವ್ರಿಗೆ ನಮ್ಮ ಸೂರಿ ನಮ್ಮ ಫ್ರೆಂಡಿಗೆ ಫೋನ್ ಮಾಡಿಬಿಟ್ಟು ಮಚ್ಚ ಆಫೀಸ್ ನಂಬರ್ ಕೊಡು, ಏನಾದ್ರು ಲೋಡ್ ಐತೆ ಕೇಳೋಣ ಅಂತ ಕೇಳ್ತೀನಿ. ಗುರು ಗಾಡಿ ಖಾಲಿ ಆಗಿದೆ ಇವಾಗ. ಇಲ್ಲೇ ವೇ ಬ್ರಿಡ್ಜ್ ಮಾಡಿಸ್ಬೇಕು. ನೋಡ್ತಾ ಇರಲ್ಲ, ಇಲ್ಲಿ ಗಾಡಿ ನಿಂತೈತಲ್ಲ, ಇಲ್ಲಿ ವೇ ಬ್ರಿಡ್ಜ್ ಹಾಕ್ಸ್ಬಿಟ್ಟು ಬಿಲ್ ಇಸ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ಸೀದಾ ಬಿಟ್ಬಿಟ್ರೆ ಈಗ ಹಾಸನಿಗೆ ನಾನ್ ಸ್ಟಾಪ್ ಹೋಗ್ಬಿಡ್ಬೇಕು. ಬನ್ನಿ ಬಿಲ್ ಗಿಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಣ ಇವಾಗ. ಗುರು ಫೈನಲಿ ನಾನು ಇದ್ರ ಹತ್ರ ಬಂದೆ, ಬಂಡಿಪಾಳ್ಯ ಸಿಗ್ನಲ್ ದಾಟ್ಬಿಟ್ಟು ಸುಮಾರು ದೂರ ಬಂದೆ. ಗಾಡಿ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಆಫ್ ಆಯಿತು. ನಾನು ಡೀಸೆಲ್ ಖಾಲಿ ಆಯಿತು ಅಂತ ಡೀಸೆಲ್ ತಂದು ಹಾಕಿದ್ದೀನಿ ಒಂದು ಸಾವಿರನ. ಆದರೂ ಕೂಡ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಪೆಟ್ರೋಲ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ಟಾರ್ಟ್ ಮಾಡೋಣ ಅಂತ ಪೆಟ್ರೋಲ್ನು ಇಲ್ಲಿಂದ ಹೆಚ್ಚು ಕಡಿಮೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಪೆಟ್ರೋಲ್ ತಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ ಗಾಡಿ ನನಗೆ ಅಷ್ಟಾಗಿ ಇದ್ರ ಬಗ್ಗೆ ನನಗೆ ತಿಳಿದಿಲ್ಲ.
ಇದ್ರ ಬಗ್ಗೆ ಅಂತ ಅಂದರೆ ನಾನು ಕ್ಯಾಂಟ್ರ್ ಜಾಸ್ತಿ ಓಡಿಸಿರೋದ್ರಿಂದ ಕ್ಯಾಂಟ್ರ್ ಅಭ್ಯಾಸ ನನಗೆ. ಇದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲದ ಕಾರಣಕ್ಕೆ ನಮ್ಮ ಇನ್ನೊಬ್ರು ನಮ್ಮ ಬ್ರದರ್ ಒಬ್ಬರು, ಮಸ್ಟರ್ ಹೌಸಲ್ಲಿ ಬ್ರದರ್ ಒಬ್ಬರು, ಅವ್ರು ಪೂರ್ತಿ ಅವ್ರು ಈಗ ಅವಾಗಲಿಂದಲೂ ಲಾರಿ ಫೀಲ್ಡಲ್ಲೇ ಇರೋದು. ಹಂಗಾಗಿ ನಾನು ಬರ್ತೀನಿ, ಗಾಡಿ ಲೋಡ್ ಆಗ್ತೈತೆ, ವೆಯ್ಟ್ ಮಾಡು ಅಂತ ಹೇಳಿದರು. ಹಂಗಾಗಿ ಗಾಡಿ ಇಲ್ಲೇ ಸೈಡ್ಗೆ ಹಾಕ್ಕೊಂಡಿದ್ದೀನಿ. ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ನನಗೆ ಗೊತ್ತಿಲ್ಲ. ಮತ್ತು ಏನು ನಾನೇನೋ ಒಂದು ಮಾಡೋಕ್ಕೋಗಿ ಅದೇನೋ ಒಂದಾಗಿ ಸುಮ್ಮನೆ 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 ತೊಂದರೆ ಗಿಂದರೆ ಆಗ್ಬಿಟ್ರೆ ಅಂತ ಪ್ರಾಬ್ಲಮ್ ಆಗೈತೆ. ಆಗ್ಬಿಟ್ರೆ ಆಮೇಲೆ ಸುಮ್ಮನೆ ನನಗೆ ತಲೆನೋವು ಬರುತ್ತಲ್ಲ ಅಂದ್ಬಿಟ್ಟು ಸರಿ ಆಯ್ತಣ್ಣ ಓಕೆ ಅಂದ್ಬಿಟ್ಟು ಇಲ್ಲೇ ಸೈಡ್ಗೆ ಹಾಕೊಂಡಿರ್ತೀನಿ ಬಾರಣ ಅಂತೇಳಿ ಈಗ ಹೋಗಿ ಊಟ ಗೀಟ ಮಾಡ್ಕೊ ಬಂದೆ. ನಾನು ಹೆಚ್ಚು ಕಡಿಮೆ ಎರಡು ಅವರಿಂದ ಟ್ರೈ ಮಾಡಿದೆ ಗಾಡಿ ಹಾಕೊಂಡು. ಸ್ವಲ್ಪ ಇಲ್ಲಿ ಸ್ಟಾರ್ಟ್ರ್ ಹತ್ರ ಹೊಗೆನೂ ಬರ್ತೈತೆ, ಇಲ್ಲಿ ಕಾಣ್ಬೋದು ಸ್ಟಾರ್ಟ್ರ್ ಕಾಣೋದು ನಿಮಗೆ. ಇಲ್ಲಿ ನೋಡಿ, ಅಲ್ಲಿ ಆ ಸ್ಟಾರ್ಟ್ರ್ ಕಾಣ್ತೈತಲ್ಲ, ಆ ಸ್ಟಾರ್ಟ್ರ್ ಹತ್ರ ಹೊಗೆ ಬರ್ತೈತೆ. ಅಣ್ಣ ಏನಾಗೈತೆ ಅಂತ ಗೊತ್ತಿಲ್ಲ, ಬಾರಣ ಒಂಚೂರು ಬೇಗ ಅಂತ ಅಂದೆ. ಅವ್ರ ಗಾಡಿ ಲೋಡ್ ಆಗಿದೆ ಅಂತೆ, ಬರ್ತಾರಂತೆ. ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ. ಇದು ಇನ್ನೊಂದು ಏನಪ್ಪ ಅಂತ ಅಂದರೆ, ನಮ್ಮ ಲಾರಿಯಲ್ಲಿ ಇರೋರ್ಗೆ ಎಲ್ರಿಗೂ ಗೊತ್ತಾಗುತ್ತೆ ಆಲ್ಮೋಸ್ಟು. ಕ್ಯಾಂಟ್ರಲ್ಲಿ ಇರೋರಿಗೆ ಲಾರಿ ಗೀರಿಗೆ ಏನಾದ್ರು ಗೊತ್ತಾ ಅಂದರೆ, ಇದು ಪಂಪು ಡೀಸೆಲ್ ಖಾಲಿ ಆದಾಗ ಏರ್ ಹೊಡೆಯೋಕ್ಕೆ, ಮತ್ತು ಮಾಮೂಲಿ ವೋಲ್ಟ್ ಸಣ್ಣ ಹಳಬ್ರು ಇದರಲ್ಲಿ ಏನಪ್ಪ ಅಂತಂದ್ರೆ ಸೀಮೆಣ್ಣೆ ಹಾಕೊಂಡು ನಾವು ಪಂಪ್ ಹೊಡೆದು ಇದು ಮಾಡವಲ್ಲ, ಗ್ಯಾಸ್ ಕಚ್ಚವಲ್ಲ ಚಿಕ್ಕವ, ಆ ಥರ ಇದು ಇರೋದು. ಈ ಥರ ಹಿಂಗೆ ಫುಲ್ ಈ ಥರ ಹೊಡಿಬೇಕು ಇದನ್ನು. ಫುಲ್ ಟೈಟ್ ಆಗಂಟ ನಾನು ಎಷ್ಟೋ ಟ್ರೈ ಮಾಡಿದೆ, ಆದರೂ ಕೂಡ ಅದು ಗಾಡಿ ಸ್ಟಾರ್ಟ್ ಆಗಲಿಲ್ಲ ನನಗೆ. ಪರವಾಗಿಲ್ಲ, ನನಗೆ ಅದು ಅಣ್ಣ ಪೆಟ್ರೋಲ್ ಹಾಕೋಕ್ಕೆ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇದ್ರ ಫಾಲ್ಟ್ ಏನಾರು ಗೊತ್ತಾದರೆ ಇಲ್ಲಿ ನಾಲ್ಕು ಬೋಲ್ಟ್ ಇದ್ದಾವೆ, ನಾಲ್ಕು ಸುಮಾರು ಬೋಲ್ಟ್ ಇದ್ದಾವೆ, ಯಾವನಾರು ಬೋಲ್ಟ್ ಬಿಚ್ಕೋಬೋದು. ಇದರ ಬಿಚ್ಬಿಟ್ಟು ಪೆಟ್ರೋಲ್ ಹಾಕ್ಬಿಟ್ಟು ಶೆಲ್ಫ್ ಹೊಡೆದ್ರೆ ಗಾಡಿ ಪಟ್ಟನ್ನು ಸ್ಟಾರ್ಟ್ ಆಗುತ್ತೆ ಅಂತ ಅಂದರು. ಪೆಟ್ರೋಲ್ ಒಂದು ಸ್ವಲ್ಪ ಇದ್ದಿದ್ದ ಕಾರಣಕ್ಕೆ ನನ್ನ ಗಾಡಿ ಸ್ಟಾರ್ಟ್ ಆಗಲಿಲ್ಲ ಅವಾಗ. ನಾನು ಆಮೇಲೆ ಇನ್ನೊಂದು ಏನಾದ್ರು ಪ್ರಾಬ್ಲಮ್ ಆಗಿ ನನಗೆ ಬೇಡ ಹಿಂಸೆ ಅನ್ನೋ ಕಾರಣಕ್ಕೆ ಅಣ್ಣ ಬಾರಣ, ನನಗೇನು ಲೋಡ್ ಇಲ್ಲ, ನಾನು ಇಲ್ಲೇ ವೆಯ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಈಗ ಲೋಡ್ ಮಾಡ್ಕೊಂಡು ಇಲ್ಲಿಗೆ ಬಂದಮೇಲೆ ಈಗ ಅಣ್ಣ ಎಲ್ಲ ಸ್ಟಾರ್ಟ್ ಮಾಡ್ಕೊಡ್ತೀನಿ, ಇಲ್ಲ ಅಂದರೆ ಡೌನ್ಗೆ ರಿವರ್ಸಿಗೆ ಹಾಕ್ಬಿಟ್ಟು ಗಾಡಿ ಇದು ಮಾಡ್ಕೊಳ್ಳೋಣ, ಇಲ್ಲ ಬ್ಯಾಟ್ರಿ ಡೌನ್ ಆಗಿದ್ದರೆ ಗೊತ್ತಾಗುತ್ತೆ ಅಂತ ಹೇಳವ್ರೆ. ನಂದು ಆಲ್ಮೋಸ್ಟ್ ನನ್ನ ಬ್ಯಾಟ್ರಿ ನನ್ನ ಪ್ರಕಾರ ನಾವು ಸೆಲ್ಫ್ ಹೊಡೆದಿದ್ದ ಇದಾಗೈತೆ ಅನ್ಕೋತೀನಿ ನನ್ನ ಪ್ರಕಾರ. ಕೀ ಆನ್ ಆಗಿಲ್ಲ, ಹಂಗಾಗಿ ಡೀಸೆಲ್ ಅಷ್ಟು ಕಾಣ್ತೈತೆ. ಡೀಸೆಲ್ ಐತೆ, ಡೀಸೆಲ್ ಇದ್ದರೂ ಏನು ಅಂತ ಗೊತ್ತಾಗ್ತಾ ಇಲ್ಲ ಪ್ರಾಬ್ಲಮ್ಮು. ನೋಡೋಣ ಏನಾಗೈತೆ ಅಂತ. ಯಾರೋ ಒಬ್ರು ಬ್ರದರ್ ಯಾರೋ ನಡ್ಕೊಂಡು ಹೋದ್ರಪ್ಪ, ಯಾರು ಅಂತ ಗೊತ್ತಿಲ್ಲ. ಸುಮ್ಮನೆ ಯಾರೋ ನಡ್ಕೊಂಡು ಹೋದ್ರು ಏನೋ, ಅವರೇ ಇವರು ಯಾರು ಅಂತ ಗೊತ್ತಿಲ್ಲ. ನೋಡೋಣ, ಅಣ್ಣಂಗೆ ಫೋನ್ ಮಾಡಿ ಈಗ ಅಣ್ಣ ಎಲ್ಲಿದೆ ಅಂತ ಕೇಳ್ತೀನಿ. ಬೇಗ ಒಂಚೂರು ರೆಡಿ ಮಾಡಿಸ್ಕೊಂಡು ಹೋಗೋಣ ಬನ್ನಿ. ಪೆಟ್ರೋಲ್ ಒಂದು ತಗೊಬಂದು ಇಟ್ಕೊಂಡು ಕೂತಿದ್ದೀನಿ ಆವಾಗಲಿಂದ ವೆಯ್ಟಿಂಗ್ ಅಣ್ಣಂಗೋಸ್ಕರ. ಬರಲಿ ಅಣ್ಣ ಅಂತಿದ್ದು. ನಮ್ಮ ಗಗನಣ್ಣ ನಮ್ಮ ಗಾಡಿ ನೋಡ್ಬಿಟ್ಟು ಬರ್ತೀನಿ ಅಂತ ಅಂತ ಅಣ್ಣ ಇನ್ನೂ ಬಂದಿಲ್ಲ, ಅಣ್ಣನೂ ಇನ್ನೂ ಲೋಡ್ ಆಗಿಲ್ಲ ಅಂತೆ.
ಫೋನ್ ಮಾಡಿ ಫೋನ್ ಮಾಡಿಲ್ಲ ನಾನು. ಅಣ್ಣಂಗೆ ಇನ್ನೂ ಲೋಡ್ ಆಗಿಲ್ಲ, ನಾಲ್ಕು ಗಂಟೆ ಹೊತ್ತಿಗೆ ಲೋಡ್ ಆಗುತ್ತೆ ಅಂತ ಹೇಳಿದ್ರು. ಸವಾರಿ ಲೋಡ್ ಅಂತ ಅಣ್ಣಂದು. ಹಂಗಾಗಿ ನಮ್ಮ ಗಗನಣ್ಣ ಏನೋ ಲೋಡ್ ಮಾಡ್ಕೊಂಡು ಹೋಯ್ತಿತ್ತು, ಪಟ್ಟ ಅಂತ ನೋಡ್ಬಿಟ್ಟು ಗಾಡಿ ಆರಾಮ್ ಮಾಡ್ತು. ಅಣ್ಣ ಬಾರಣ್ಣ ಅನ್ನೋದಕ್ಕೆ ಒಂದು ಮೂರು ಕಿಲೋಮೀಟ್ರ್ ಮುಂದೆ ಹೋಗಿ ತಿರ್ಗಿ ಯೂಟರ್ನ್ ಮಾಡ್ಕೊಂಡ್ ಬಂದೈತೆ. ಈಗ ಅಣ್ಣ ಬತ್ತೈತೆ ಗಾಡಿ ತಗೊಂಡು, ಈಗ ಯೂಟರ್ನ್ ಮಾಡ್ಕೊಂಡು ಬರುತ್ತಿಲ್ಲಿ. ಈ ಗಾಡಿ ರೆಡಿ ಮಾಡ್ಬೇಕು ಈಗ. ಅಣ್ಣ ಹೇಳಿತ್ತೆ, ಅಣ್ಣನೇ ಓಡಿಸಿದ ಮೊದಲು ಈ ಗಾಡಿನ, ಅಣ್ಣಂಗೆ ಗೊತ್ತಿರುತ್ತೆ ಈ ಗಾಡಿ ಬಗ್ಗೆ ಫುಲ್ ಎಕ್ಸ್ಪೀರಿಯನ್ಸ್ ಅಣ್ಣಂಗೆ ಇರೋದು ಜಾಸ್ತಿ. ಬರ್ಲಿ ಅಣ್ಣ, ಅಣ್ಣ ಬಂದ್ಮೇಲೆ ಈಗ ಮಾಡ್ತೈತೆ. ಅಣ್ಣ ಬತ್ತೈತೆ ಆಲ್ಮೋಸ್ಟ್ ಇಲ್ಲೇ ನೋಡಿ ಬತ್ತೈತೆ ಅಲ್ಲೇ ಗಾಡಿ ಅಣ್ಣಂದು. ಇಷ್ಟ ತನಕ ವೆಯ್ಟ್ ಮಾಡಿದ್ಕು ಸಾರ್ಥಕ ಆಗ್ಬಿಡ್ತು ನಾನು. ಇಲ್ಲೇ ಬತ್ತೈತೆ ಅಣ್ಣ. ಈಗ ಅಣ್ಣನೇ ರೆಡಿ ಮಾಡ್ಕೊಡ್ತೀನಿ ಸುಮ್ಮನಿರು ಅಂತ ಹೇಳ್ತಿ. ಕಬ್ಬಣ ಲೋಡ್ ಮಾಡ್ರೆ ಹಂಗೈತೆ ಅಣ್ಣ. ಕೆ ಟ್ವೆಂಟಿ ಪಾಸಿಂಗ್ ಏನೋ ಓಡಿಸ್ತೈತೆ ಗಾಡಿನ. ಈಗ ಅಣ್ಣ ರೆಡಿ ಮಾಡುತ್ತೆ. ಖುಷಿ ಒಂಥರ ಒಂದು ಕಡೆ ಸೈಡು ನಮ್ಮ ಕಡೆ ಯಾರೋ ಬಂದ್ಬಿಟ್ರೆ ಏನೋ ಒಂಥರ ನೆಮ್ಮದಿ ನನಗೆ. ಬನ್ನಿ ರೆಡಿ ಮಾಡ್ಕೊಂಡು ಹೋಗೋಣ, ಅಣ್ಣ ಬಂತ. ಅಣ್ಣ ಒಸಿ ಟೈಟ್ ಮಾಡಲಿಲ್ಲ ಕಣ ನನದ. ಅಣ್ಣ ಏರ್ ತಗೊಂಡ್ರಿ ಥರ ಆಯ್ತವ
ಹ್ಮ್
ಅಣ್ಣ. ಏರ್ ತಗೊಳ ಅಣ್ಣ, ಐದು ಸಾವಿರ ರೂಪಾಯಿ ಡೀಸೆಲ್, ಐದೂವರೆ ಸಾವಿರ ರೂಪಾಯಿ ಡೀಸೆಲ್ ಕೊಡ್ದೆ ಕಣಯ್ಯ.
ಹಳ್ಳಿ ಕಡೆಗೆ ಹೋಗೊಂಡಿದ್ಯಾ?
ಇಲ್ಲ, ದೊಡ್ಡಪುರ್ ಗೇಟಿಗೆ ಹೋಗಿದ್ದೆ.
ಹ್ಮ್
ದೊಡ್ಡಪುರ್ ಗೇಟಲ್ಲಿ ಲೋಡ್ ಮಾಡ್ಕೊಂಡು ದೊಡ್ಡಪುರ್ ಗೇಟಿಂದ ಒಂದು ಮೂರು ಕಿಲೋಮೀಟ್ರ್ ಕೋರ್ವಾಂಗ್ಲ ಅಂತ ಬರಲ್ವಾ, ಅಲ್ಲಿ ಲೋಡ್ ಮಾಡ್ಕೊಂಡು ಸೀದಾ ಹಾಸನಕ್ಕೆ ಬಂದು ಹಾಸನದಿಂದ ಬಂದಿರೋದು ಅಷ್ಟೇ ನಾನು.
ಹ್ಮ್
ಮೈಲೇಜ್ ಗೊತ್ತಿತ್ತು, ಈಗ ಯಾಕೆ ಹಿಂಗಾಯ್ತು ಅಂತ ಗೊತ್ತಿಲ್ಲ ನನಗೆ. ಸ್ಟಾರ್ಟ್ರಲ್ಲಿ ಬೇರೆ ಹೊಗೆ ಬಂದ್ಬಿಡ್ತಾ, ಅದು ಬೇರೆ ಭಯ ನನಗೆ. ಟೈಟ್ ಆಗಿಲ್ವ ಅದು?
ಇದ್ರ ಸ್ಪ್ಯಾನರ್ ಕೊಡಿಲ್ಲ ಒಂಚೂರು ಏರ್ ತೆಗಿ.
ಯಾವ್ದ್ರದಣ್ಣ? ಅಲ್ಲಿ ಲೂಸ್ ಮಾಡ್ಬೇಕಾ?
ಇದ್ರಾಗ ಏನಾರು ಕಮ್ಮಿ ಆಟ ಅಂತ.
ಯಾವ್ದ್ರಣ್ಣ? ಡೀಸೆಲ್ ಅಲ್ಲ? ಹನ್ನೊಂದು ಲೀಟ್ರ್ ಸಾಕಾಕಲ್ವಾ? ತರ್ಬೇಕಾ? ಒಂದು ಕಿಲೋಮೀಟ್ರ್ ಹೋದ್ರೆ ಸಾಕು, ಅಲ್ಲೊಂದು ಇನ್ನೊಂದು ಎರಡೂವರೆ ಸಾವಿರದ ಹಾಕ್ಸ್ಬಿಡ್ತೀನಿ.
ಹ್ಮ್
ಒಂದು ಕಿಲೋಮೀಟ್ರ್ ಹೋದ್ರೆ ಸಾಕು. ಯಾಕಣ್ಣ ಹಿಂಗೆ ಕಾಯಿಲೆ ಆಗಿದೆಯಲ್ಲ, ಸಣ್ಣ ಆಗಿದೆಯಲ್ಲ?
ಹ್ಮ್
ಆ
ಒಂದು ನಿಂತ್ಗೇಟ್ ನಿಂತ್ಗೇಟ್ ಅರ್ಧ ಸಪ್ಪ ಇವಾಗ ಏನಾಯ್ತು? ಡೀಸೆಲ್ ಎತ್ತತ್ತ ಇಲ್ಲ.
ಎತ್ಕತ್ತಲ್ವಾ? ತಲೆ ಕೆಟ್ಟೋದೈತಪ್ಪ, ತೆಗಿ, ಏನ್ ಮಾಡೋದಪ್ಪ ನಂಗೆ ಐತಿ. ಎತ್ಕತ
ಹ್ಮ್
ನೀನು ಯಾವ್ದಕ್ಕೆ ಇದಕ್ಕೆ ಪೆಟ್ರೋಲ್ ಹೇಳಿದ್ ನೀನು?
ಹ್ಮ್ ಹ್ಮ್
ಮತ್ತೆ ಇಲ್ಲ, ಇವು ಎಲ್ಲಿ ಬಿಚ್ಚೋದಣ್ಣ? ತಡೀರಪ್ಪ. ಹಾಂ
ನೀನು ಅದ್ರೊಳಗೆ ಹಿಡ್ಕೋಬೇಕು ಈಗ. ಹಿಂಗ್ ಹಿಂಗಾಟ್ ಹಿಂಗ್ ಕೈ ಹೋಗ್ಬೇಕು ಒಳಗೆ.
ಹಾಂ,
ಹಾ
ಪೆಟ್ರೋಲ್ ಮುಗಿಸ್ಕೊಂಡು ಇಲ್ಲ, ಅಲ್ಲೊಂದು ಏರ್ ಫಿಲ್ಟರ್ ಥರ ಐತಲ್ಲ, ಅದ ಅದೇ ತಾನೇ ಹೇಳ್ತಿರೋದು ನೀನು?
ಹ್ಮ್
ಅದ್ರ ಮಕ್ಕೆ ಪೆಟ್ರೋಲ್ ಹೋಗ್ಬೇಕಾ ಒಳಿಕೆ?
ಒಳಗೆ ಕೈ ಹಾಕ್ಬೇಕು ನೀನೀಗ.
ಈಗ ಕೈ ಹಾಕ್ಬೇಕಾ?
ಹಾ ಎಲ್ಲಿ ವೇಸ್ಟು
ಹೆಂಗ್ ಮಾಡೋದು ಈಗ? ಅಲ್ಲೇ ಐತ್ ನೋಡು, ಅಲ್ಲೇ ಪೆಟ್ರೋಲ್ ಹತ್ರ ಇಟ್ಟಿದ್ದೀನಿ.
ವೇಸ್ಟ್ ಇನ್ನೂ ಒಂದ್ ಸ್ವಲ್ಪ ಬೇಕು. ಇಷ್ಟು ಎಷ್ಟು ವೇಸ್ಟ್ ಹಿಡ್ಕೊ ನೀನು ಏರ್ಪಾತಾರ ಎತ್ತ
ಹಾ, ಆದ್ರೂ ಒಂದೊಂದು ಟೈಮ್ ಗೊತ್ತಾಗಲ್ವಲ್ಲಣ್ಣ, ಅನುಭವ ಇರೋರಿಗೆ ಜಾಸ್ತಿ ಗೊತ್ತಿರುತ್ತೆ. ಎರಡ್ ಸೈಡ್ ಏರ್ ಔಟ್ ಮಾಡ್ಬೇಕಾ
ಒಂದು ಸೈಡ್ ಸಾಕು ನೀನು ಕಡ್ದಿದ್ದೀನಿ. ಅದು ನೋಡೋಣ ಈ ಸತಿ ಇದ್ರಾಗ ಯಾರ ಅವು ಜಾಸ್ತಿ ಒಡೆ ಏರ್ ತಾಬಿಡ್ತಾ ಏರ್ ತಾ.
ಅಣ್ಣ? ಯಾವತ್ತು ಬಿಟ್ಟಿತ್ತಿಲ್ಲ ಕಣ, ನನಗೆ ಗೊತ್ತಿಲ್ಲ ಹಿಂಗಾಯ್ತೆ ಅಂತ ಇದು. ನಮ್ ಗಗನಣ್ಣ ಬಂದು ಎಲ್ಲ ರೆಡಿ ಮಾಡ್ಕೊಟ್ಬಿಡ್ ಕಣಪ್ಪ. ಆ ಅಂತಿದ್ದು ಗಾಡಿ ಸ್ಟಾರ್ಟ್ ಮಾಡಿದ್ವಿ. ದೇವ್ರ ಭಗವಂತ ಕರುಣೆ ತೋರ್ಬಿಟ್ಟವನೆ. ಏ ಬೇಜಾರಾಗೋಗ್ಬಿಟ್ಟಿತ್ತು ಜೀವನನೇ, ಜಿಗುಪ್ಸೆ ಬಂದಂಗೆ ಆಗೋಗ್ಬಿಟ್ಟಿತ್ತು ನನಗೆ ಅಂತ. ಯಾರಿಗೂ ಬೇಕು ಈ ಜೀವನ ಅನ್ಸ್ಬಿಟ್ಟಿತ್ತು ನನಗೆ. ಬನ್ನಿ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಈಗ.
ಫೈನಲಿ ಗುರು ಊರ ಹತ್ರ ಬಂದು ರೀಚ್ ಆಗಿಬಿಟ್ಟೆ. ಗಾಡಿದೊಂದು ಸ್ವಲ್ಪ ಸಮಸ್ಯೆ ಆಗಿದ್ರಿಂದ ಕಾರಣಕ್ಕೆ ಹಿಂಗೆ ಆಗ್ಬಿಡ್ತು, ಇಷ್ಟೊಂದು ಲೇಟ್ ಆಗಿಬಿಡ್ತು. ಏನು ಮಾಡೋಂಗಿಲ್ಲ, ಅದು ಲೈಫಲ್ಲಿ ಎಲ್ಲ ಟೈಮು ಆಗ್ತಾ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊತ ಹೋಗಬೇಕು. ದೇವ್ರ ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದು ಮಾಡಿ. ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನಾನು ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರಾ.